ನಾಯಿ ಏನಾರಪ್ಪ.
ನೋಡಿ ಈ ಪಪ್ಪಾಯಿ ಗಿಡ. ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming two four. Video ಮಾಡಿ ತುಂಬ ದಿನ ಆಗಿತ್ತು. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ತುಂಬ ಜನ ಕಮೆಂಟ್ ಹಾಕಿದ್ದೀರಾ ಕೋಳಿ ಬಗ್ಗೆ, ಸರ್ ತುಂಬ ನಮ್ಮ ಕೋಳಿ ಸತ್ತೋಗ್ತಾಯಿದೆ, ಅದಕ್ಕೆ ಯಾವುದು ಔಷಧಿ ಹಾಕಬೇಕು, ಮತ್ತು ಅದಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕಂತ ತುಂಬ ಜನ ಕಮೆಂಟ್ ಮಾಡ್ತೀರಾ. ಸೊ ನನಗೂ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ, ಬಟ್ ನಾನು ಅನ್ ಮಾಡುವಂಥ ವಿಧಾನನ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇವತ್ತು ಅದೇ ರಿಪೀಟ್ ಮಾಡ್ತಾಯಿದ್ದೀನಿ. ಕೆಲವೊಂದು ಇವು ಹೊಸ್ದಾಗಿ ಯಾರೆಲ್ಲ ನಾಟಿ ಕೋಳಿ ಸಾಕ್ಬೇಕಂದ್ರೆ ಅವ್ರಿಗೆ ಅನುಕೂಲ ಆಗ್ಬೋದು ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಏನು ವಿಷಯ ಏನಪ್ಪ ಅಂದರೆ, ಸೊ ನೀವು ನಾಟಿ ಕೋಳಿ ಸಾಕೋದಕ್ಕಿಂತ ಮುಂಚೆ ಫಸ್ಟು ನೀವು ನಾಟಿ ಕೋಳಿ ತರಕ್ಕೆ ಹೋಗ್ತಿರಲ್ಲ, ಅಲ್ಲಿ ನೋಡಿ ನಾಟಿ ಕೋಳಿ ಯಾವ ರೀತಿ ಕಂಡೀಷನ್ ಇರುತ್ತೆ, ಆ ನಾಟಿ ಕೋಳಿಗಳು ಆ್ಯಕ್ಟಿವ್ ಇದೆಯಾ, ಅಲ್ಲಿ ಏನಾರು ರೋಗ ಇದೆಯಾ, ನಾಟಿ ಕೋಳಿಗಳಿಗೆ ಏನಾರು ಬಂದಿದೆಯಾ, ಮತ್ತು ಮನೆಯೊಳಗೆ ಯಾವ ರೀತಿ ಸಾಕ್ತಿದ್ದಾರೆ, ಇದೆಲ್ಲನ ಐಡೆಂಟಿಫೈ ಮಾಡ್ಬೇಕು ನೀವು ಫಸ್ಟ್ ನಾಟಿ ಕೋಳಿ ತರೋಕ್ಕಿಂತ ಮುಂಚೆ. ಸುಮ್ಮನೆ ಹೋಗ್ಬಿಟ್ಟು ಒಂದು ಹತ್ತು ಒಂದು ಐವತ್ತು ನೂರು ತಂದುಬಿಟ್ಟು ಸರ್ ಸತ್ತ ಬಂದ ತಕ್ಷಣ ಇಲ್ಲಿ ವೆದರ್ಗೆ ಹೊಂದ್ಕೊಳ್ಳಲ್ಲ. ಕೆಲವೊಂದು ನಾಟಿ ಕೋಳಿಗಳು ಬಂದಾಗ ಅಲ್ಲಿ ಬಂದಮೇಲೆ ಸೌತಾಗ್ತೈತೆ ಮತ್ತು ಹುಷಾರು ತಪ್ಪೈತೆ ಅನ್ನೋದು ತುಂಬ ಅದ್ರಲ್ಲಿ ಕಾಮನ್ ಆಗ್ಬಿಡುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವು ತಿಳ್ಕೊಬೇಕಾದ್ರೆ ಏನಪ್ಪ ಅಂದರೆ, ನಾವು ನಾಟಿ ಕೋಳಿ ಸಾಕಿದ ಮುಂಚೆ ನಮ್ಮ ಸುತ್ತ ನಾಟಿ ಕೋಳಿ ಸಾಕುವ ಜಾಗದಲ್ಲಿ ಅಚ್ಚುಕಟ್ಟಾಗಿರಬೇಕು. ಕೊಳಚೆ ನೀರು, ನೀರು ನಿಂತರೆ ನಿಂತಿರೋದು. ಸೊ ಮರಿಗಳಿಗಾಗಲಿ ಕೋಳಿಗಳಾಗಲಿ ದಿನಕ್ಕೆ ಒಂದು ತ್ರೀ ಟೈಮ್ಸ್ ನೀರು ಫ್ರೆಶ್ ನೀರು ಸಿಗ್ತಿರಬೇಕು, ಅವಕ್ಕೆ ಇಡ್ತಾ ಇರಬೇಕು ಕೋಳಿಗಳಿಗೆ. ಇವಾಗ ನಾವು ನೀರು ನೀರು ಕುಡಿತಾ ತಗೊಂಡು ಇವು ಒಂದಿನ ಒಂದಿನ ಎರಡು ದಿನ ಕೊಳಚೆ ನೀರು ಕುಡಿದ್ರೆ ಓಕೆ, ಪ್ರತಿದಿನ ಅದೇ ನೀರು ಕುಡಿತಾರೆ ಕೋಳಿಗಳಿಗೆ ಡಿಸೀಸ್ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮತ್ತು ಶೆಡ್ಡು, ನಾವು ನಾಟಿ ಕೋಳಿ ಸಾಕುವಂಥ ಶೆಡ್ ಇರುತ್ತಲ್ಲ, ಅದು ಮೇಯ್ನಲ್ಲಿ ಚೆನ್ನಾಗಿರಬೇಕು. ಶೆಡ್ಡು ಪ್ರತಿ ವಾರದಲ್ಲಿ ಎರಡು ಎರಡು ದಿನ ಮೂರು ದಿನ ಕ್ಲೀನ್ ಮಾಡ್ತಾನೆ ಇರಬೇಕು ಅದನ್ನು. ಸೊ ನೀವು ನಾವೇ ಹೆಂಗೆ ಅಂದರೆ, ಈ ನಾಟಿ ಕೋಳಿನ ಬಿಟ್ಬಿಟ್ಟು ವಾರ ತಿಂಗಳು ಒಂದ್ಸತಿ ಇಲ್ಲ ಮೂರು ತಿಂಗಳು ಮೂರು ತಿಂಗಳು ತಪ್ಪ ಎರಡು ತಿಂಗಳು ಒಂದ್ಸತಿ ಶೆಡ್ನ ಕ್ಲೀನ್ ಮಾಡ್ತೀವಿ, ಅದು ಇಕ್ಕ ಎಲ್ಲ ಅಲ್ಲೇ ಇರ್ತಿರುತ್ತೆ ಅಂದಾಗ ಕುರ್ತೆ ಇಟ್ಟು ಅನ್ಕೊಳ್ಳಿ, ನಾಟಿ ಕೋಳಿ ರೋಗ ಬರುವಂಥ ಮರಿಗಳು ಡಿಸೀಸ್ ಬರೋದು ತುಂಬ ಕುರ್ತೆ ಇಟ್ಟು. ಅದರಲ್ಲಿ ಫ್ರೀ ರೇಂಜ್ ಆಗಿ ನಾನು ಯಾವುದೇ ಥರ ವ್ಯಾಕ್ಸಿನೇಷನ್ ಯೂಸ್ ಮಾಡಲ್ಲ, ಮತ್ತು ನಾನು ಯಾವುದೇ ಥರ ಯೂಸ್ ಯೂಸ್ ಮಾಡಂತೆ ಬರೀ ನಾನು ನ್ಯಾಚುರಲ್ ಆಗಿ ಫಾರ್ಮಿಂಗ್ ಮಾಡ್ತೀನಿ ಅನ್ನೋರಿಗೆ ಇದಂತೂ ಅಳವಡಿಕೆ ಆಗಲ್ಲ, ಈ ಥರ ಮಾಡೋಕ್ಕೆ ಹೋಗ್ಬಿಡಿ. ಏನಕ್ಕೆ ನಾನಂತೂ ಫ್ರೀ ರೇಂಜ್ ನಾನು ಯಾವುದೇ ಥರ ವ್ಯಾಕ್ಸಿನೇಷನ್ ಯೂಸ್ ಮಾಡಲ್ಲ, ನಾನು ಯಾವುದೇ ಥರದ ಮೆಡಿಸಿನ್ ಹಾಕಲ್ಲ ಕೋಳಿಗಳಿಗೆ. ಯಾವುದೇ ರೋಗ ಬಂದರೂ ಕೂಡ ನಮ್ಮ ಕೋಳಿ ಇಷ್ಟೊಂದು ಆ್ಯಕ್ಟಿವ್ ಆಗಿ ಏನಕ್ಕೆ ಇದ್ದೇವೆ ಅಂದರೆ, ಇಷ್ಟು ಚೆನ್ನಾಗಿದ್ದೇವೆ ಅನ್ನೋದಕ್ಕೆ ನಾನು ಮಾಡ್ತಿರುವಂಥ ನೋಡ್ತಿರ್ಬೋದು ನನ್ನ ಹಿಂದೆ ತೋಟ ಎಲ್ಲ ಯಾವ ರೀತಿ ಇದೆ ಗ್ರೀನು. ಸೊ ಇದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು ಮಾಡ್ಕೊಂಡಿದ್ದೆ ನಾಟಿ ಕೋಳಿನಾದ್ರ ಹತ್ತು ಹನ್ನೆರಡು ಇದ್ದಾಗ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆನ. ಹಿಂದೆ ನೋಡ್ತಿದ್ದೀರಲ್ಲ, ಪರಂಗಿ ಗಿಡ ಮತ್ತು ಅಡಿಕೆ ಗಿಡ, ಬಾಳೆ ಗಿಡ. ಪರಂಗಿಕಾಯಿ ತುಂಬ ಹಾಕ್ತೀನಿ ಗಿಡ ನಮ್ಮ ಕೋಳಿಗಳಿಗೆ, ಪರಂಗಿ ಹಣ್ಣು ಹಾಕ್ತೀನಿ ಆ ರೋಗ ಕಂಟ್ರೋಲ್ ಆಗಲಿ ಅಂತ. ಅದು ಬಿಟ್ಟರೆ ಅವಕ್ಕೆ ನೆರಳು ಬೇಕು, ತುಂಬ ಬಿಸಿಲು ಹೋಗ್ಬಾರ್ದು, ತುಂಬ ನೆರಳು ಆಗ್ಬಾರ್ದು, ಮಳೆ ನಿಂತಾಗ ನೆರಳಿರಬೇಕು. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗಲ್ಲಿ ನಾನು ಇದೆಲ್ಲ ಮಾಡಿಕೊಂಡೆ. ಇನ್ನು ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ನೀಟಿದೆ, ಇಲ್ಲಿಗೆ ಬೇರೆ ಯಾರೂ ಕೂಡ ಬರಲ್ಲ ನಮ್ಮ ತೋಟಕ್ಕೆ.
ಬೇರೆ ಯಾರು ಕೂಡ ಬರಲ್ಲ. ಮತ್ತು ಅಂತಂದರೆ ನಾಟಿಕೋಳಿ ಎಲ್ಲ ತುಂಬ ಪ್ಯೂರ್ ಒರಿಜಿನಾಲಿಟಿ ಒರಿಜಿನಾಲಿಟಿ ಸಾಕ್ಬೇಕಂತ ಸಾಕ್ತಾಯಿದ್ದೀನಿ. ಸೊ ನಾನು ಹೇಳಿದ ಇಷ್ಟೇ ನಿಮಗೆ. ಇವಾಗ ಕೆಲವೊಂದು ಡಿಸೀಸ್ ಬರುತ್ತಾ, ರೋಗ ಬರುತ್ತಾ, ಮುಂದೆ ಆ ಯಾವುದಕ್ಕೆ ಒಂದಕ್ಕೆ ಬಂದಿರುತ್ತೆ, ಎಲ್ಲದಕ್ಕೂ ಒಂದೇ ಸತಿ ಬರಲ್ಲ. ಹತ್ತು ಕೋಳಿಗೆ ಒಂದೇ ಸತಿ ರೋಗ ಬರಲ್ಲ, ಯಾವ್ದಾರ ಒಂದಕ್ಕೆ ಬಂದಿರುತ್ತೆ. ಆ ಕೋಳಿನ ಫೈಂಡ್ ಮಾಡಿ ಫೈಂಡ್ ಔಟ್ ಮಾಡಿ ಆ ಕೋಳಿನ ಸಪ್ರೇಟ್ ಇಟ್ಬಿಡಿ. ಅದಕ್ಕೇನು ಟ್ರೀಟ್ಮೆಂಟ್ ಮಾಡಬೇಕು, ವ್ಯಾಕ್ಸಿನ್ಸ್ ತುಂಬ ಇದೆ, ಅದು ಕೂಡ ಹೇಳಿದ್ದೀನಿ ಕೆಲವೊಂದು ವೀಡಿಯೋಸ್. ಹಿಂದೆ ವೀಡಿಯೋಸ್ ನೋಡಿ ಗೊತ್ತಾಗುತ್ತೆ ವ್ಯಾಕ್ಸಿನ್ಸ್ ಯಾವ್ದು ಹಾಕಬೇಕು ಮತ್ತು ಯಾವ್ದು ಯೂಸ್ ಮಾಡಬೇಕು. ಮತ್ತು ಜಸ್ಟ್ ಅಪ್ ನಿಮ್ಮ ಹತ್ರ ಯಾವಾಗಲೂ ಕೂಡ ಆ್ಯಂಟಿಬಯೋಟಿಕ್ ಒಂದೊಂದು ಮೆಡಿಸಿನ್ ಇರಲಿ, ಅದನ್ನು ಇಟ್ಕೊಂಡಿರಿ ಯಾವುದಕ್ಕೂ ಕೂಡ. ಅದು ಯಾವುದು ಸಿಗಲ್ಲ ಅಂದರೆ ಮನೆ ಮೆಡಿಸಿನ್ ಐತೆ, ಈರುಳ್ಳಿ, ಮಜ್ಜಿಗೆ, ಅದು ಬಿಟ್ಟರೆ ಈ ಜಿಂಜ್ ಮಾಮೂಲಿ ಬೆಳ್ಳುಳ್ಳಿ, ಶುಂಠಿ, ಈ ಥರದ್ದೆಲ್ಲ ನಾವು ಕಫ ಕಟ್ಕೊಂಡಾಗ ಕಷಾಯ ಮಾಡ್ಕೊಂಡು ಕುಡಿತೀವಿ ಗೊತ್ತಾ? ನಾವು ಕಫ ಕಫ ಕಟ್ಕೊಂಡಾಗ ಕಷಾಯ ಮಾಡ್ಕೊಂಡು ಕುಡಿತೀವಲ್ಲ, ಕ್ಲಿಯರ್ ಆಗಲಿ ಅಂತ ಕೆಮ್ಮು ಬಂದಾಗ ಮನೆ ಕಷಾಯನ. ಸೊ ಆ ಥರ ಮನೆ ಮದ್ದೆಲ್ಲ ಅರಿಶಿನ ಯೂಸ್ ಮಾಡೋದಾಗಲಿ, ವಾರಕ್ಕೆ ಒಂದೆರಡು ದಿನ ಅರಿಶಿನ ಯೂಸ್ ಮಾಡೋದು ವಾಟ್ರಲ್ಲಿ, ಮತ್ತು ವಾರಕ್ಕೆ ಒಂದು ಎರಡು ದಿನ ಮಜ್ಜಿಗೆಯಲ್ಲಿ ಮಜ್ಜಿಗೆಯಲ್ಲಿ ಈರುಳ್ಳಿ ಕಟ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಕೋಳಿಗೆ ಕುಡ್ಸೋದಾಗಲಿ, ಇದೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಕೋಳಿಗಳಿಗೆ. ರೋಗ ನಿರೋಧಕ ಕಡಿಮೆ ಮಾಡುತ್ತೆ, ಕ ಸಾರಿ ಹೆಚ್ಚಿಸುತ್ತೆ, ಮತ್ತು ಕೋಳಿ ಆರೋಗ್ಯ ಇರ್ತವೆ. ಸೊ ಇಷ್ಟು ಹೇಳ್ತಾ, ಹಾಗೆ ನೀವು ತರೋದಕ್ಕೆ ಹೋದರೆ ಕೋಳಿಗಳನ್ನ ನೋಡ್ಕೊಂಡು ತಗೊಂಬನ್ನಿ ಫಸ್ಟು. ಸಡನ್ಲಿ ಒಂದು ಐವತ್ತು ನೂ ಒಂದು ನೂರು ತಂದ್ಬಿಟ್ಟು ಸರ್ ಸತ್ತೋಗ್ತೈತೆ ಅಂತೆಲ್ಲ ಕಮೆಂಟ್ ಮಾಡಿ ನಾವೇನು ಮಾಡೋಕ್ಕಾಗಲ್ಲ ಸರ್. ಸೊ ನಮ್ಗೆ ಗೊತ್ತಿರೋ ಅಂತ ನಾನು ಎಳೆ ಹೇಳಿರ್ತೀನಿ, ನಾನು ಪ್ರತಿಯೊಬ್ಬರು ಕೂಡ ರೆಸ್ಪಾನ್ಸ್ ಮಾಡ್ತೀನಿ. ನನಗೆ ಏನು ಗೊತ್ತೋ ಐಡಿಯಾ, ನಾನು ಇವತ್ತು ಮೂರು ವರ್ಷ ಆಯ್ತಿರ್ಬೋದು ನಾನು ಕೋಳಿ ಸಾಕಿ. ಸೊ ನಾನು ನನ್ನ ಹತ್ರ ಕೂಡ ತುಂಬ ಡಿಸೀಸ್ ಬಂದಿದೆ, ಅದಕ್ಕೆ ನಾನು ಬೇಸರ ತಗೊಂಡು ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಫ್ರೀ ರೇಂಜ್ ನಾಟಿಕೋಳಿ ಯಾವ ರೀತಿ ಇರುತ್ತೆ ನಾಟಿಕೋಳಿ ಆ ಥರ ಇದೆ ಸಾಕ್ತಾ ಸಾಕ್ತಾ ಹೋಗ್ತಾ ಹೋಗ್ತಿದ್ದೀನಿ. ಸೊ ಇಷ್ಟು ಹೇಳ್ತಾ ನೆಕ್ಸ್ಟ್ ಯಾವ್ದಾರ ಇನ್ಫಾರ್ಮೇಷನ್ ಬೇಕಾದ್ರೆ ಖಂಡಿತ ಕೊಡ್ತೀನಿ. Okay, thank you so much, love you all.